ಹರಿ ಓಂ ವೀಕ್ಷಕರೇ, ದೈನಂದಿನ ಜೀವನದ ಆರೋಗ್ಯಕ್ಕಾಗಿ R R Yoga daily life channel, ನಿಮ್ ಜೊತೆ ನಾನು Ganesh Harikanth. Yoga for beginners thirty days challenge ನಲ್ಲಿ ಪ್ರತಿದಿನವೂ ಒಂದು ಆಸನ, ಆಸನದ ಉಪಯೋಗ, ಆಸನದ contraindication ಹಾಗೆ ಆಸನವನ್ನ ಯಾವ ರೀತಿಯಾಗಿ ಅಭ್ಯಾಸ ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ತರ್ಟಿ ಡೇಸ್ ಚಾಲೆಂಜಿನ ಏಳನೇ ದಿನದ ಅಭ್ಯಾಸದಲ್ಲಿ ನಾವು ತ್ರಿಕೋನಾಸನವನ್ನ ಅಭ್ಯಾಸ ಮಾಡೋಣ. ತ್ರಿಕೋನಾಸನವನ್ನ ಅಭ್ಯಾಸ ಮಾಡೋದ್ರಿಂದ ನಮಗಾಗುವಂತ ಲಾಭ ಏನು, ಹಾಗೆ ಈ ತ್ರಿಕೋನಾಸನವನ್ನ ಯಾರು ಅಭ್ಯಾಸ ಮಾಡಬಾರ್ದು, ಮತ್ತೆ ತ್ರಿಕೋನಾಸನವನ್ನ ಅಭ್ಯಾಸ ಮಾಡುವಂತ ರೀತಿ ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ತ್ರಿಕೋನಾಸನದಿಂದ ನಮಗ ಆಗುವಂತ ಲಾಭ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ. ತ್ರಿಕೋನಾಸನವನ್ನ ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಆಗುವಂತ ಲಾಭ. ತ್ರಿಕೋನಾಸನವನ್ನ ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ನಮ್ಮ ಕತ್ತು, ಬೆನ್ನು ಹಾಗೆ ನಮ್ಮ ಸಂಪೂರ್ಣ ಕಾಲಿನ ಭಾಗಕ್ಕೆ ಉತ್ತಮವಾದ ಸ್ಟ್ರೆಚ್ ನೀಡುತ್ತೆ. ಹಾಗೆ ನಮ್ಮ ಜೀರ್ಣಕ್ರಿಯೆಯನ್ನ ಉತ್ತಮಗೊಳಿಸಲು ಈ ಆಸನ ಉತ್ತಮವಾದ ಆಸನವಾಗಿದೆ. ಸ್ಪೈನ್ ಫ್ಲೆಕ್ಸಿಬಿಲಿಟಿಯನ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ. ಹಾಗೆ ನಮ್ಮ ಅಜೀರ್ಣ ಸಮಸ್ಯೆಯನ್ನ ನಿವಾರಣೆ ಮಾಡಿ ಬ್ಲೋಟಿಂಗ್ ಸಮಸ್ಯೆಯನ್ನ ನಿವಾರಣೆ ಮಾಡುತ್ತೆ. ಹಾಗೆ ಸೈಡ್ ಫ್ಯಾಟ್, ನಮ್ಮ ಸೊಂಟದ ಬದಿಯಲ್ಲಿ ತುಂಬಿರುವಂತಹ ಕೊಬ್ಬನ್ನ ಕರಗಿಸಿಕೊಳ್ಳಲು ಕೂಡ ಈ ಆಸನ ಉತ್ತಮವಾದ ಆಸನವಾಗಿದೆ. ಈ ಆಸನವನ್ನ ಹೆಚ್ಚಿನ ಬೆನ್ನು ನೋವು ಅಥವಾ ಸ್ಲಿಪ್ ಡಿಸ್ಕ್, ಕತ್ತಿನ ನೋವು, ವರ್ಟಿಗೋ ಸಮಸ್ಯೆ, ಹೈ ಬಿ ಪಿ ಇರುವವರು ಅಭ್ಯಾಸ ಮಾಡಬಾರದು. ಬನ್ನಿ ವೀಕ್ಷಕರೇ, ಈಗ ತ್ರಿಕೋನಾಸನವನ್ನ ಯಾವ ರೀತಿಯಾಗಿ ಅಭ್ಯಾಸ ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳಲು ನಾವು ನಿಂತ್ಕೊಳ್ಳುವಂತಹ ಸ್ಥಿತಿಗೆ ಬರೋಣ. ಬನ್ನಿ ವೀಕ್ಷಕರೇ, yoga for beginners thirty days ಚಾಲೆಂಜಿನ ಏಳನೇ ದಿನದ ಅಭ್ಯಾಸದಲ್ಲಿ ನಾವು ತ್ರಿಕೋನಾಸನವನ್ನ ಅಭ್ಯಾಸ ಮಾಡೋಣ. ತ್ರಿಕೋನಾಸನವನ್ನ ಅಭ್ಯಾಸ ಮಾಡೋದಕ್ಕಿಂತ ಮೊದಲು ನಾವು ಸ್ಥಿತಿಗೆ ಬರೋಣ. ಎರಡು ಕಾಲ್ಗಳನ್ನ ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ಳೋಣ. ಹಾಗೆ ನಮ್ಮ ಎರಡು ಹಸ್ತವನ್ನ ತೊಡೆಯ ಪಕ್ಕದಲ್ಲಿರಿಸೋಣ. ಸ್ಥಿತಿ. ಅದಾದ ನಂತರ ಈಗ ನಿಧಾನವಾಗಿ ಎರಡು ಕಾಲ್ಗಳನ್ನ ಎರಡರಿಂದ ಎರಡೂವರೆ ಫೀಟ್ ಅಂತರದಲ್ಲಿ ಸಪರೇಟ್ ಮಾಡ್ಕೊಳ್ಳಿ. ಉಸಿರನ್ನ ತೆಗೆದುಕೊಳ್ತಾ ನಿಮ್ಮ ಎರಡು ಕೈಗಳನ್ನ ಭುಜದ ಅಂತರಕ್ಕೆ ಮೇಲೆತ್ತಿ. ಬಲಪಾದ ನಿಧಾನವಾಗಿ ಹೊರಗಡೆ ಟರ್ನ್ ಮಾಡ್ಕೊಳ್ಳಿ. ಎಡಪಾದ ಫೋರ್ಟಿ ಫೈವ್ ಡಿಗ್ರಿಯಲ್ಲಿ ಒಳಗಡೆ ಇರಲಿ. ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ನಿಮ್ಮ ಬಲಕ್ಕೆ ಬೆಂಡಾಗಿ, ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಿಮ್ಮ ಬಲಕ್ಕೆ ಬೆಂಡಾಗಿ. ಸಾಧ್ಯವಾದ್ರೆ ಸಂಪೂರ್ಣ ಹಸ್ತವನ್ನ ನೆಲದ ಮೇಲೆ ಇರಿಸಿ, ಸಾಧ್ಯವಾಗಿಲ್ಲ ಅಂತಂದ್ರೆ ನಿಮ್ಮ ಎಂಕಲ್ ಜಾಯಿಂಟ್ ಮೇಲೆ ಇಟ್ಕೊಳ್ಳಿ. ಈಗ ನಿಧಾನವಾಗಿ ನಿಮ್ಮ ಎಡ ಹಸ್ತವನ್ನ ನೋಡ್ತಾ ಈ ಸ್ಥಿತಿಯಲ್ಲಿ ಸಹಜವಾಗಿ ಉಸಿರಾಟವನ್ನ ಮಾಡಿ ತರ್ಟಿ ಸೆಕೆಂಡ್ಸ್ ಹೋಲ್ಡ್ ಮಾಡಿ. ಸಂಪೂರ್ಣ ನಿಮ್ಮ ತೊಡೆಯ ಭಾಗ, ಸೊಂಟದ ಭಾಗ ಹಾಗೆ ನಿಮ್ಮ ಬೆನ್ನಿನ ಭಾಗದಲ್ಲಿ ಆಗುವಂತ ಬದಲಾವಣೆಯನ್ನ ಸೂಕ್ಷ್ಮವಾಗಿ ಗಮನಿಸಿ.
ತರ್ಟಿ ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ತಾ ಮೇಲಕ್ಕೆ ಬನ್ನಿ. ಬಲ ಪಾದವನ್ನ ಒಳಗಡೆ ಟರ್ನ್ ಮಾಡ್ಕೊಳ್ಳಿ ಫೋರ್ಟಿ ಫೈವ್ ಡಿಗ್ರಿ. ಅದಾದ ನಂತರ ನಿಮ್ಮ ಎಡ ಪಾದ ನೈನ್ಟೀನ್ ಡಿಗ್ರಿಯಲ್ಲಿ ಹೊರಗಡೆ ಟರ್ನ್ ಆಗ್ಲಿ. ಈಗ ಇನ್ನೊಂದು ಬದಿಗೆ ಅಭ್ಯಾಸ ಮಾಡೋಣ. ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ನಿಮ್ಮ ಎಡಕ್ಕೆ ಬೆಂಡಾಗಿ ನಿಮ್ಮ ಎಡ ಹಸ್ತವನ್ನ ನೆಲದ ಮೇಲೆ ಅಥವಾ ನಿಮ್ಮ ಆಂಕಲ್ ಜಾಯಿಂಟ್ ಮೇಲೆ ಇಟ್ಕೊಳ್ಳಿ. ಹಾಗೆ ಬಲ ಹಸ್ತವನ್ನ ನೋಡ್ತಾ ಸಹಜವಾಗಿ ಉಸಿರಾಟವನ್ನ ಮಾಡಿ ತರ್ಟಿ ಸೆಕೆಂಡ್ಸ್ ಹೋಲ್ಡ್ ಮಾಡಿ. ಸಂಪೂರ್ಣ ದೇಹದಲ್ಲಿ ಆಗುವಂತ ಬದಲಾವಣೆಯನ್ನ ಸೂಕ್ಷ್ಮವಾಗಿ ಗಮನಿಸಿ. ತರ್ಟಿ ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ತಾ ಮೇಲಕ್ಕೆ ಬನ್ನಿ. ಹಾಗೆ ಉಸಿರನ್ನ ಹೊರ ಹಾಕ್ತಾ ಎರಡು ಕೈಯನ್ನ ಕೆಳಗಡೆ ಇಳಿಸ್ತಾ ನಿಮ್ಮ ಎರಡೂ ಕಾಲ್ಗಳನ್ನ ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ತಾ ಮತ್ತೆ ಸಮಸ್ಥಿತಿಗೆ ಬನ್ನಿ. ನೋಡಿದ್ರಲ್ಲ ವೀಕ್ಷಕರೇ, ಜೀರ್ಣಶಕ್ತಿಯನ್ನ ಹೆಚ್ಚಿಸಿ ಅಜೀರ್ಣ ಸಮಸ್ಯೆಯನ್ನ ನಿವಾರಣೆ ಮಾಡಿ, ಬೆನ್ನು, ಕತ್ತು ಹಾಗೆ ನಮ್ಮ ತೊಡೆಯ ಭಾಗವನ್ನ ಬಲಗೊಳಿಸಿ ಲೋವರ್ ಬಾಡಿಯನ್ನ ಸ್ಟ್ರಾಂಗ್ ಮಾಡಲು ಸಹಾಯ ಮಾಡುವಂತ ತ್ರಿಕೋಣಾಸನ. ಈ ಆಸನವನ್ನ ನೀವು ದಿನನಿತ್ಯ ಅಭ್ಯಾಸ ಮಾಡ್ತಾ ನಿಮ್ಮ ಸಂಪೂರ್ಣ ದೇಹವನ್ನ ಆರೋಗ್ಯವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಎನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಹೊಸಬರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬದಿಯಲ್ಲಿ ಕಾಣಿಸುವಂತ ಬೆಲ್ ಬಟನ್ ನ ಪ್ರೆಸ್ ಮಾಡಿ. ಇದರಿಂದ ನಾನು ಮುಂದಿನ ದಿನಗಳಲ್ಲಿ ಹಾಕುವಂತ ವಿಡಿಯೋಗಳನ್ನ ನೀವು ನೋಟಿಫಿಕೇಶನ್ ಮುಖಾಂತರ ತಿಳಿದುಕೊಳ್ಬಹುದು. ಪ್ರತಿದಿನ ಒಂದೊಂದು ಹೊಸ ಹೊಸ ಆಸನ ನನ್ನ ಜೊತೆ ಅಭ್ಯಾಸ ಮಾಡ್ತಾ ನಿಮ್ಮ ದೇಹವನ್ನ ಆರೋಗ್ಯವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹರಿ ಓಂ ತತ್ಸತ್.